Hello everyone, welcome back to my channel. ಹೆಣ್ಮಕ್ಳಿಗೆ ಕಾಡುವಂಥ ಕಟ್ಟ ಕಡೆ ಪ್ರಶ್ನೆ, ಬೆಳಗ್ಗೆ ಟಿಫನ್ ಏನು, ರಾತ್ರಿ ಸಾಂಬಾರೇನು? ಸೇಮ್ ಸೇಮ್ ನನಗೂ ಕೂಡ. ನಾನಿಲ್ಲಿ ಮಾಡಕ್ಕೆ ಹೊರಟಿರೋದು ಕಡಲೆಕಾಳು ಉಸುಳಿ ಮತ್ತು ಅದ್ರ ಕಟ್ಟು ಬಸ್ದಂಥ ಸಾರು. ಫಸ್ಟು ಕಡಲೆಕಾಳು ನೆನೆಸಿಟ್ಕೊಂಡಿದ್ದೆ, ಅದನ್ನು ತೊಳೆದುಬಿಟ್ಟು 2 ವಿಷಲ್ ತಗೊತಾ ಇದ್ದೀನಿ. ಆಮೇಲೆ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಇದನ್ನು ಒಗ್ಗರಣೆ ಮಾಡಿ ಅದಕ್ಕೆ ಸ್ವಲ್ಪ ನಾನು ಹುರಿಗಡಲೆ ಪುಡಿಯನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ವಿಷಲ್ ಹೊಡೆಸಿಟ್ಟಿರುವಂಥ ಕಡಲೆಕಾಳನ್ನು ಬೆಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಬೇಕು. ಅದು ಬೆಂದಿದ ಮೇಲೆ ಅದರ ಕಟ್ಟನ್ನು ಬಸಿದು ತೆಗೆದುಬಿಟ್ಟು ನಾವಿಲ್ಲಿ ಆ ಕಡಲೆಯನ್ನು ಈ ಒಗ್ಗರಣೆಗೆ ಸೇರಿಸ್ಕೋಬೇಕು. ಕಡಲೆಕಾಳು ನೋಡಿ ಇಲ್ಲಿ ಚೆನ್ನಾಗಿ ಬೆಂದಿದೆ. ನಂದು 2ರಿಂದ 3 ವಿಷಲ್ ಹಾಕಿದ್ದೆ ನಾನು. ಈಗ ಈ ಕಡಲೆಕಾಳನ್ನು ಇದಕ್ಕೆ ನಾವು ಮಾಡಿರೋಂಥ ಒಗ್ಗರಣೆಗೆ ಬೆರೆಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿಬಿಟ್ರೆ ನಮ್ಮ ಕಡಲೆಕಾಳು ಉಸುಳಿ ಸೂಪರಾಗಿದೆ, ರೆಡಿಯಾಗಿದೆ. ಸಖತ್ ಈಸಿ ಅಲ್ವಾ? ನೋಡಿ ಎಷ್ಟು ಕ್ವಿಕ್ಕಾಗಿ ಕಡಲೆಕಾಳು ಉಸುಳಿ ರೆಡಿ ಆಗೋಯ್ತು. ಮತ್ತು ಇವಾಗ ನಾನೇನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ, ಇದ್ರದ್ದು ಬಸ್ತಿಟ್ಟಿರುವಂಥ ನೀರನ್ನು ತೊಗೊಂಡ್ಬಿಟ್ಟು ಇದರಿಂದ ನಾನು ರಸಂ ಥರ ಕಟ್ಸಾರು ಅಂತ ಹೇಳ್ತೀವಿ. ಇದರಲ್ಲಿ ನಾನು ಆವಾಗಲೇ ಹುರುಗಡ್ಲೆ ಮತ್ತು ತೆಂಗಿನಕಾಯಿ ತುರಿಯನ್ನು ರುಬ್ಬಿಟ್ಕೊಂಡಿದ್ದೆ. ಅದು ಸ್ವಲ್ಪ ಮಿಕ್ಕಿರೋದಕ್ಕೆ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಮೆಣಸು ಮತ್ತು ಜೀರಿಗೆ ಇದೆಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಫಸ್ಟು ಡ್ರೈ ಆಗಿ ರುಬ್ಕೊಬೇಕು. ನೀರು ಹಾಕದೇ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆದಮೇಲೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಫುಲ್ಲು ನುಣ್ಣಾಗಿ ರುಬ್ಬಿ ತೊಗೊಬೇಕು. ಸೊ ಇದನ್ನು ಒಗ್ಗರಣೆ ಮಾಡೋದು ಇವಾಗ ಒಂದು ಪಾತ್ರೆಗೆ ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಚೂರು ಇಂಗು ಹಾಕಿ ಮತ್ತು ನಾವು ಇಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೊಂಚೂರು ನೀರನ್ನು ಬೆರೆಸ್ಬಿಟ್ಟು ಅದಕ್ಕೆ ಒಂದು ಹದವನ್ನು ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಬೋದು. ಆಮೇಲೆ ಮಿಕ್ಸಿಯಲ್ಲಿ ಮಿಕ್ಕಿರೋ ಮಸಾಲೆಗೂ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಕುದಿ ಬರೋ ಥರ ಕುದಿಸಿದ್ರೆ ಇಲ್ಲಿಗೆ ನಮಗೆ ಕಟ್ಪಸ್ತಿರೋ ಅಂಥ ಸಾರು ಕೂಡ ರೆಡಿಯಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಲಾಸ್ಟಲ್ಲಿ ಕುದ್ದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಆದರೆ ಫುಲ್ಲು ನಮಗೆ ಬೇಕಾಗಿರೋಂಥ ಕಟ್ಪಸ್ತಿರೋಂಥ ಟೇಸ್ಟಿಯಾಗಿರುವಂಥ ರೆಡಿ. ಸೊ ಈಗ ಪಲ್ಯ ಆಯಿತು, ಸಾಂಬಾರಾಯಿತು. ಇದಕ್ಕೆ ನಾನು ಚಪಾತಿ ಬೇಕಲ್ವಾ, ಹಾಗೆ ತಿನ್ನೋಕ್ಕಾಗುತ್ತಾ? ಅದಕ್ಕೆ ಕ್ವಿಕ್ಕಾಗಿ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಸಾಮಾನ್ಯವಾಗಿ ಎವ್ರಿ ಡೇ ಚಪಾತಿ ಇದ್ದೇ ಇರುತ್ತೆ. ಅದಿಲ್ಲ ಅಂದರೆ ಊಟನೇ ಸಂಪೂರ್ಣ ಆಗಲ್ಲ. ಹಾಗಾಗಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾಗಿರುವಂಥ ಚಪಾತಿ ಎಲ್ರಿಗೂ ಫಸ್ಟು ಒತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಬೇಯಿಸ್ಕೊಂಡು ಇಲ್ಲಿ ಚಪಾತಿ ಎಲ್ಲ ಮುಗ್ದೋಯ್ತು ಕ್ವಿಕ್ಕಾಗಿ. ನಾನು ತುಂಬ ಕ್ವಿಕ್ಕಾಗಿ ಚಪಾತಿ ಮಾಡ್ತೀನಿ. ನಮ್ಮ ಪ್ಲೇಟಿಂಗ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. I hope you like it. ಹೇಗಿತ್ತು ಇವತ್ತಿನ ನನ್ನ dinner recipe? Thank you, bye.